ಸುಮ್ಮನೆ ನೆಪ ಹೇಳ್ತೀರಿ ಇವ್ರೆ. ನಿಮ್ಗೆ ಅಲ್ಲಿ ಏನಾಗಿದೆ ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾರ ತರ ಕಂಬಿ ಇದೆ ಬೇರೆ ಹುಷಾರು. ಹೇಳೋರಿಲ್ಲ, ಕೇಳೋರಿಲ್ಲ ನಿಮ್ಗೆ. ನೀವು ಮಾಡಿದ್ದೇ ಕೆಲಸ. ಹೀಗಾಗಿ ಇಲ್ಲಿ ಸುಮ್ಮನೆ ಎಲ್ಲ ನೀವು ನಿಮ್ಮ ಬೇಜವಾಬ್ದಾರಿ ರಾಜ್ಯ ಸರ್ಕಾರ ಮೇಲೆ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ, ನಾವು ಉತ್ತರ ಕೊಡ್ಬೇಕು. ಈ ರೀತಿಯಾಗಿ ಸುಮ್ಮನೆ ನಿಮ್ಮಿಂದ ಜನಕ್ಕೂ ತೊಂದರೆ.
ಒಂದು ವರ್ಷ ಮತ್ತೆ ರೋಡ್ ಬಂದಾದಾಗ ಮಾಡ್ಬೋದು.
ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ಶಿರಸಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಹಾಗೂ ಗುಡ್ಡ ಕುಸಿತ ಪ್ರದೇಶವನ್ನ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಪರಿಶೀಲನೆ ನಡೆಸಿದ್ರು. ಈ ವೇಳೆ ನಿಧಾನಗತಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಗುತ್ತಿಗೆ ಕಂಪನಿಯ ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ಸಚಿವ ಕೃಷ್ಣ ಬೈರೇಗೌಡ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯ, ಶಿರಸಿ ಶಾಸಕರಾದಂಥ ಭೀಮಣ್ಣ ನಾಯ್ಕ್ ಮತ್ತು ಜಿಲ್ಲಾಧಿಕಾರಿ ಲಕ್ಷ್ಮೀ ಪ್ರಿಯಾ ಅವರೊಂದಿಗೆ ದೇವಿಮನೆ ಘಟ್ಟದಲ್ಲಿನ ಸೇತುವೆ ಭೂಕುಸಿತ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಈ ಸಂದರ್ಭದಲ್ಲಿ ಹೆದ್ದಾರಿ ಕಾಮಗಾರಿ ನಿರ್ವಹಿಸುತ್ತಿರುವ ಆರ್ಎನ್ಎಸ್ ಕಂಪನಿಯ ಅಧಿಕಾರಿಗಳ ವಿರುದ್ಧ ಸಚಿವ ಕೃಷ್ಣ ಬೈರೇಗೌಡ ಅವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು.
ರಿಟೈನಿಂಗ್ ವಾಲ್ ಮಾಡಬೇಕು, because slope ಇದ್ದಿದ್ದು ಇನ್ನೂ ನೀವು ಸ್ಟೀಪ್ ಆಗ್ತಾ ಇದೆ. 3 ಮೀಟರ್ಸ್ ಕಟ್ ಮಾಡಿದಾಗ ಇನ್ನೂ ತೀಕ್ಷ್ಣ ಆಯ್ತು. So first thing you should do is retaining wall. ಏನೋ ಮಾತಾಡ್ತೀರಿ ನೀವು ಎಲ್ಲ ಉಲ್ಟಾ.
ಫಾರೆಸ್ಟ್ ಯಾರಿಗೆ ಎಲ್ಲಿ ಬರ್ತದೆ?
ಸರ್, ಸಿರ್ಸಿ ಬರುತ್ತೆ ಸರ್.
ಸಿರ್ಸಿ. ನಿಮ್ದು ಅಗ್ರಿಮೆಂಟ್ ಅಲ್ಲಿ ಏನಿದೆ ನೋಡಿ, FIR ಮಾಡಿ, ಆಗ ಗೊತ್ತಾಗ್ತದೆ ಮೇಲ್ಗಡೆದಾರರಿಗೆ, ಇಂಜಿನಿಯರ್ಗೆ.
ಅಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಅಲ್ಲಿ ಕಂಡೀಷನ್ ಇದೆ ಸರ್ ಅದು.
ಕಂಡೀಷನ್ ಏನಿದೆ ಅದನ್ನ ಮೊದಲು ಫಾಲೋ ಅಪ್
ಇಲ್ಲ sir,
ಏನಂತಿದ್ರೆ
ಮಾಡಿ.
they should take proper measures for SMC, retention wall and all.
ನೀವು ನೋಡೋದು ಇಲ್ಲ, ಅವ್ರಿಗೆ ಕೊಟ್ಕೊಂತ್ರಿ, ಸುಮ್ಮನೆ ಕೂತ್ಕೊಳ್ತ್ರಿ. ಎಷ್ಟು ಮರ ಹೋಯ್ತು ಈಗ?
ಮರ ನಿಜ ನೀವ್ ಹೇಳೋದು, ಅವ್ರ ಕೆಲಸ ಮರ ನೋಡ್ಬೇಕು, ಬಟ್ ಈಗ ಸೇಫ್ಟಿ ಹೇಳಿ, ಪ್ರಾಣದ ವಿಷಯ ಹೇಳಿ.
ಅಲ್ಲ, ಇವ್ರು ಸ್ವಲ್ಪ ಇದಿದ್ರೆ ಅವರು ಜಾಗ್ರತೆ ಆಗ್ತಿದ್ರು.
ನಿಜ ನಿಜ ಅಲ್ಲ, ನೀವ್ ಹೇಳೋದು ಸರಿ ಇದೆ.
ಇವ್ರು ಸುಮ್ಮನೆ ಕೊಟ್ಕೊಂಡ್ರು, ಅಗ್ರಿಮೆಂಟ್ ಕೊಟ್ಕೊಂಡ್ರು, ಸುಮ್ಮನೆ ಕೂತ್ಕೊಂಡ್ರು. ಇವ್ರು ನೋಡ್ಲಿಕ್ಕೆ ಹೋಗ್ಲಿಲ್ಲ. ಇವರು ನೋಡ್ಬೇಕಲ್ಲ, ಸುಮ್ಮನೆ ಅಲ್ಲಿಂದ ಇಲ್ಲಿವರೆಗೆ ನೋಡಿ ಅದು ಏನಾಗಿದೆ ಏನು ಅಂತ.
ಸುಮ್ಮನೆ ನೆಪ ಹೇಳ್ತೀರಿ ಇವ್ರೆ. ನಿಮ್ಗೆ ಅಲ್ಲಿ ಏನಾಗಿದೆ ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾರ ತರ ಕಂಬಿ ಇದೆ ಬೇರೆ ಹುಷಾರು. ಹೇಳೋರಿಲ್ಲ, ಕೇಳೋರಿಲ್ಲ ನಿಮ್ಗೆ. ನೀವು ಮಾಡಿದ್ದೇ ಕೆಲಸ. ಹೀಗಾಗಿ ಇಲ್ಲಿ ಸುಮ್ಮನೆ ಎಲ್ಲ ನೀವು ನಿಮ್ಮ ಬೇಜವಾಬ್ದಾರಿ ರಾಜ್ಯ ಸರ್ಕಾರ ಮೇಲೆ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ, ನಾವು ಉತ್ತರ ಕೊಡ್ಬೇಕು.
ಇದೇ ವೇಳೆ ಸ್ಥಳದಲ್ಲಿದ್ದ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ವಿರುದ್ಧವೂ ಸಚಿವರು ಗರಂ ಆದ್ರು. ಒಂದು ವರ್ಷದಿಂದ ಕಾಮಗಾರಿ ನಡೆಸ್ತಾ ಇದ್ರು ಇನ್ನೂ ಮುಕ್ತಾಯವಾಗಿಲ್ಲ. ರಸ್ತೆ ಸಂಚಾರಕ್ಕೆ ಕೂಡ ಇನ್ನೂ ಮುಕ್ತಾಯವಾಗಿಲ್ಲ. ಭೂಸ್ವಾಧೀನ ಆಗಬೇಕಾಗಿರುವುದು ಕೇವಲ 4 ಕಿಲೋಮೀಟರ್ ಮಾತ್ರ. ಆದ್ರೆ ಭೂಸ್ವಾಧೀನ ಪ್ರಕ್ರಿಯೆ ಮುಗಿದ ಕಡೆಯೂ ಹೆದ್ದಾರಿ ಹಾಗೂ ಸೇತುವೆ ಯಾಕಾಗಿಲ್ಲ? ಸುಮ್ಮನೆ ಏನಾದ್ರೂ ಕತೆ ಕೇಳಬೇಡಿ. ಈಗ ಎಲ್ಲಾ ಕಡೆ ಭೂಸ್ವಾಧೀನ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಇಲ್ಲಿನ ಅರಣ್ಯ ಭೂಮಿಗೆ ಬದಲಾಗಿ ಬಿಜಾಪುರದಲ್ಲಿ ಕಂದಾಯ ಭೂಮಿ ನೀಡಲಾಗಿದೆ. ಇಲ್ಲಿನ ಎಲ್ಲಾ ಅಡೆತಡೆಗಳನ್ನ ನಿವಾರಣೆ ಮಾಡಿದ್ರೂ ಕೆಲಸವಾಗಿಲ್ಲ. ನಿಮಗೆ ಹೇಳುವವರು ಕೇಳುವವರು ಯಾರು ಇಲ್ಲದಂತಾಗಿದೆ. ನಿಮ್ಮ ನಿರ್ಲಕ್ಷ್ಯಕ್ಕೆ ಜನ ರಾಜ್ಯ ಸರ್ಕಾರವನ್ನ ದೂಷಿಸುತ್ತಾರೆ ಎಂದು ಆರ್ಎನ್ಎಸ್ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಗುಡ್ಡ ಕುಸಿತವಾಗುವ ಸೂಚನೆ ಇದ್ರೂ ತಡೆಗೋಡೆ ಕಟ್ಟದೆ ನಿರ್ಲಕ್ಷ್ಯ ವಹಿಸುತ್ತಿರುವ ಬಗ್ಗೆಗೂ ಸಚಿವರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಅಲ್ಲದೆ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರ ಕಂಪನಿ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಸೂಚಿಸಿದ್ರು. Koojalli Times news, Kumta. ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.